Bidar ಜಿಲ್ಲೆಯ Basavakalyan ತಾಲೂಕಿನ ರಸ್ತೆ ಗುಂಡಿಗಳ ಕುರಿತು ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈಗಾಗಲೇ ಕೆಕೆಆರ್ಡಿಬಿ ಇಂದ Basavakalyan ರಸ್ತೆಗಳ ಅಭಿವೃದ್ಧಿಗೆ ಎರಡು ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗಿದೆ. ಆದ್ರೆ ಈ ಹಣ ಎಲ್ಲಿ ಹೋಗಿದೆ ಎಂದು ಇಲ್ಲಿನ ಶಾಸಕ ಶರಣು ಸಲಗರ್ ಅವರೇ ಉತ್ತರಿಸಬೇಕು ಅಂತ ಶಾಸಕರ ವಿರುದ್ಧ ವಿಜಯ್ ಸಿಂಗ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸರ್ಕಾರ ಅಭಿವೃದ್ಧಿಗಾಗಿ ಹಣ ಬಿಡುಗಡೆ ಮಾಡಿದ್ರು ರಸ್ತೆಗಳು ಏಕೆ ಅಭಿವೃದ್ಧಿ ಆಗುತ್ತಿಲ್ಲ ಅಂತ ಶಾಸಕರು ಉತ್ತರಿಸಬೇಕು. ಎಲ್ಲರೂ ಸಹ ಪ್ರತಿದಿನ ಎರಡು ನೂರು ಕೋಟಿ ರೂಪಾಯಿ ಎಲ್ಲಿ ಹೋಗಿವೆ ಎಂದು ಶಾಸಕರನ್ನ ಪ್ರಶ್ನಿಸಬೇಕು. ಇಲ್ದಿದ್ರೆ Basavakalyan ಜನತೆ ರಸ್ತೆ ಗುಂಡಿಗಳ ಜೊತೆಗೆ ಓಡಾಡಬೇಕಾಗತ್ತೆ. ಅಲ್ಲದೆ ಶಾಸಕರು ಪ್ರತಿದಿನ ಹಳ್ಳಿಗಳಿಗೆ ಭೇಟಿ ನೀಡಿ ಜನರ ಸಮಸ್ಯೆ ಆಲಿಸುತ್ತಿದ್ದಾರೆ ಎನ್ನುವ ಪ್ರಶ್ನೆಗೆ ಖಾರವಾಗಿಯೇ ಉತ್ತರಿಸಿದ ವಿಜಯ್ ಸಿಂಗ್ ಅವರು ರಸ್ತೆಗಳ ಅಭಿವೃದ್ಧಿಗೆ ಬಿಡುಗಡೆಯಾದ ಎರಡು ನೂರು ಕೋಟಿ ರೂಪಾಯಿಯ ಬಗ್ಗೆ ಜನ ಪ್ರಶ್ನಿಸುತ್ತಾರೆ ಎನ್ನುವ ಭಯದಲ್ಲಿ ಶಾಸಕರು ಇದ್ದಾರೆ. ಬೆಳ್ಳಂಬೆಳಗ್ಗೆ ಹಳ್ಳಿಗಳಲ್ಲಿ ಜನರ ಓಡಾಟ ಇರುವುದಿಲ್ಲ, ಅಂತ ಸಮಯದಲ್ಲಿ ಹೋಗಿ ಜನರ ಸಮಸ್ಯೆ ಆಲಿಸಿದಂತೆ ತೋರಿಸ್ಕೊಳ್ತಾ ಇದ್ದಾರೆ. ಗ್ರಾಮದಲ್ಲಿ ಜನರು ಇರುವ ಸಮಯದಲ್ಲಿ ಹೋಗಿ ಜನರ ಪ್ರಶ್ನೆಗೆ ಉತ್ತರಿಸಲಿ ಅಂತ ವಿಜಯ್ ಸಿಂಗ್ ಶಾಸಕರ ವಿರುದ್ಧ ಕಿಡಿಕಾರಿದ್ದಾರೆ.
के के डी बी से दो सौ करोड़ रुपया आया है। दो सौ रुपया कहाँ गया बोल के एम एल ए से पूछो ये बात। तुम ये हमारे को पूछना ही नहीं, सरकार को पूछना नहीं है बात ये कि सरकार पैसा दे रहा है तो पूछो कहाँ है बोल के, समझ गए? हाँ? और हर रोज जाके सुबह जा घर में जाके पूछना है बात ये, नहीं तो इधर ही खड्डों में घूमना पड़ता।
सर, लोगों का कहना है कि एम एल ए साहब घरे घर जाकर सुबह सुबह मॉर्निंग में जाकर लोगों से मुलाकात करें, उनकी समस्या देख रहे हैं। सर, आप कहाँ हैं बोले, लोगों का सवाल भी है सर।
ये तुम कर रहे सवाल, ये तुम्हारा सवाल है, ठीक है, लेकिन एम एल ए क्यों कर रहे बोले तो ये अभी तुम पूछे ये दो सौ करोड़ रुपया जो आया वो पूछ नहीं पूछना बोल के सुबह जा रहे उन्होंने घर को, और सुबह कब जा रहे घर को उन्होंने कब लोग नहीं रहते जब जाते। पूछ बोलो उनको, लोग जब रहते जब जाने के लिए। ऐसे सवाल पूछते देखो सब लोग खड़े हैं, जो पूछते हैं करते हैं क्या उसका आंसर देना है। आप भी पूछे क्यों रोड खराब है बोल के आंसर दिए ना, आंसर देना है। तो एम एल ए के पास आंसर नहीं है, इसलिए सुबह छह बजे जाके सात बजे जाके घर में जाके।